ಇವತ್ತಿನ ತಾಲೂಕು ಮಟ್ಟದ KDP ಮೀಟಿಂಗಲ್ಲಿ ನಿಮ್ಮ ಸಹಕಾರವನ್ನು ಕೇಳಿದ್ದೆ. ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೂ ಶಾಸಕರಿಂದ ಪ್ರಣಾಮಗಳನ್ನು ತಿಳಿಸ್ತೀನಿ. ಇವತ್ತಿನ ದಿವಸ ಒಂದು ವಿಶೇಷವಾದ ರೀತಿಯಲ್ಲಿ ಜಿಲ್ಲಾ ಮತ್ತು ತಾಲೂಕು ಎಲ್ಲ ಆಡಳಿತ ವರ್ಗದವರು, ಎಲ್ಲ ತಾಲೂಕು ಡಿಪಾರ್ಟ್ಮೆಂಟಲ್ಲೂ ಕೂಡ ಒಬ್ಬರು ಮಿಸ್ ಆಗದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದು ಬಿಟ್ಟು, ಯಾಕಂದರೆ ಅದು ಕ್ರೈಮ್ ಮೀಟಿಂಗ್ ಇದೆ, ಅಲ್ಲಿ ತಗೊತೀನಿ, ಒಂದು ಬಿಟ್ಟು ಎಲ್ಲ ಅಧಿಕಾರಿಗಳನ್ನು ಕುಲಂಕುಷವಾಗಿ ಏನೋ ಕಾಟಾಚಾರಕ್ಕೆ 4 ಡಿಪಾರ್ಟ್ಮೆಂಟ್ ಮಾತಾಡ್ಬಿಟ್ಟು ಕಳಿಸೋ KDP meeting ಅಲ್ಲ ಇದು. ಎಲ್ಲ ಇಲಾಖೆಗಳನ್ನು ಬುಕ್ ತಗೊಂಡು ಎಲ್ಲ ಇಲಾಖೆಗಳನ್ನು ಸುಮಾರು 31 ಇಲಾಖೆಗಳಲ್ಲಿ 31 ಇಲಾಖೆಗಳನ್ನು ಈವನ್ ಹಾಸ್ಟೆಲ್ನಿಂದ ಹಿಡಿದು, ಮೊರಾರ್ಜಿ ದೇಸಾಯಿಯಿಂದ ಹಿಡಿದು, ಆ ಕಾರ್ಮಿಕ ಇಲಾಖೆಗಳಿಂದ ಹಿಡಿದು, ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ಹಿಡಿದು ಎಲ್ಲ ಇಲಾಖೆಗಳ ಒಂದು ಸಂಪೂರ್ಣ ವಿಸ್ತರಣವನ್ನು, ಸಂಪೂರ್ಣ ಮಾಹಿತಿಯನ್ನು ಒಂದು ಸಂಗ್ರಹಣೆ ಮಾಡಿ ಇರ್ತಕ್ಕಂಥ ಲೂಪ್ ಹೋಲ್ಸ್ಗಳನ್ನು ಮುಂದೇನು ಮಾಡಬೇಕನ್ನೋದನ್ನು ತುಂಬ ಅದ್ಭುತವಾಗಿ ಅಧಿಕಾರಿಗಳು ಸ್ಪಂದಿಸಿದ್ದಾರೆ. ಇವತ್ತು ನನ್ನ ಲೈಫಲ್ಲಿ ಒಂದು ಮರೀಲಾರ್ತಕ್ಕಂಥ ದಿನ ಅಂತ ಇವತ್ತು ನಾನು ಹೇಳ್ಬೋದು. ಏನು ಅಂತಂದರೆ 224 ಕ್ಷೇತ್ರದಲ್ಲಿ ನಮ್ಮ ಕ್ಷೇತ್ರವನ್ನು ವಿಭಿನ್ನವಾಗಿ ಮಾಡೋದು ಹೇಗೆ ಅಂತ ಇವತ್ತೊಂದು ಡಿಸೈನ್ ಮಾಡಿ ಒಂದು ಡ್ರೀಮ್ ಹೌಸ್, ಒಂದು ಡ್ರೀಮ್ ಪ್ರಾಜೆಕ್ಟ್ ಅನ್ನೋದನ್ನು ಇವತ್ತು ಬಿಡುಗಡೆ ಮಾಡಿದ್ದೀವಿ. ಅವ್ರಿಗೊಂದು ಟಾಸ್ಕ್ ಕೊಟ್ಟಿದ್ದೀನಿ ಇವತ್ತು. 8 ಜನ ಅಧಿಕಾರಿಗಳಿಗೆ ಒಂದು ಟಾಸ್ಕ್ ಕೊಟ್ಟಿದ್ದೀವಿ. ಏನು ಟಾಸ್ಕ್ ಅಂತಂದರೆ ಶಾಸಕರ ಮಾದರಿ ವಿಲೇಜ್, ಶಾಸಕರ MLA smart village ಅಂತ ಒಂದು ಶಾಸಕರ ಮಾದರಿ ವಿಲೇಜನ್ನು ಒಂದು ಪರಿವರ್ತನೆ ಮಾಡಲಿಕ್ಕೆ ಮುಂಬರುವ 20ನೇ ತಾರೀಕು ಒಳಗಡೆ, ಫೆಬ್ರವರಿ 20ನೇ ತಾರೀಕು ಒಳಗಡೆ RI ಮತ್ತು PDOಗಳು ಮತ್ತು VAಗಳು ಒಂದು ZP ಸೆಗ್ಮೆಂಟಲ್ಲಿ ಒಂದು ಹೋಬಳಿದಲ್ಲಿ ವಿಲೇಜ್ನ ಆಯ್ಕೆ ಮಾಡಿಕೊಂಡು ನಾವು 20ನೇ ತಾರೀಕಿಂದ ವರ್ಕ್ ಸ್ಟಾರ್ಟ್ ಮಾಡ್ತೀವಿ. 20ನೇ ತಾರೀಕು ಎಲ್ಲ ಮಾಧ್ಯಮ ಮಿತ್ರರ ಮುಂದ್ಗಡೆ ಒಂದು ವಿಡಿಯೋ ರಿಲೀಸ್ ಮಾಡ್ತೀವಿ. ಮುಳಬಾಗಿಲು ತಾಲೂಕಲ್ಲಿ 6 ವಿಲೇಜ್ಗಳನ್ನು ಮಾದರಿ ವಿಲೇಜಸ್, ಯಾವ ವಿಲೇಜ್ಗೆ ಎಂಟ್ರಿ ಆದರೆ ಎಲ್ಲ ಥರ ಫೆಸಿಲಿಟಿ ಸಿಗಬೇಕು. ಒಂದು ಲೈಬ್ರರಿಯಿಂದ ಹಿಡಿದು, ಒಂದು ಕಂಪ್ಯೂಟರ್ ಕ್ಲಾಸಿಂದ ಹಿಡಿದು, ಒಂದು ಹಾರ್ಡ್ವೇರಿಂದ ಹಿಡಿದು, ಒಂದು ಹೈಟೆಕ್ ಆಸ್ಪತ್ರೆಯಿಂದ ಹಿಡಿದು, ಅದರ ಸ್ಮಾಲ್ ಹಾಸ್ಪಿಟ್ಲಿಂದ ಹಿಡಿದು, ಒಂದು ಅಂಗನವಾಡಿಯಿಂದ ಹಿಡಿದು, ಮನೆಗೊಂದು ಶೌಚಾಲಯದಿಂದ ಹಿಡಿದು, ಮನೆಗೊಂದು ಹಸುವಿಂದ ಹಿಡಿದು, ಒಂದು ಡೈರಿಯಿಂದ ಹಿಡಿದು, ಸ್ಮಶಾನದಿಂದ ಹಿಡಿದು, ಹೈಟೆಕ್ ರೋಡಿಂದ ಹಿಡಿದು, ಮಹಾದ್ವಾರದಿಂದ ಹಿಡಿದು, ಒಂದು ಅರಳಿಕಟ್ಟೆಯಿಂದ ಹಿಡಿದು, ಒಂದು ಹೈಟೆಕ್ ಏನು ದೇವಸ್ಥಾನದಿಂದ ಹಿಡಿದು, ಒಂದು CSR ಫಂಡನ್ನು ಅಭಿವೃದ್ಧಿಯಿಂದ ಮತ್ತು ಡೋನರ್ಸ್, ಸುಮಾರು ಜನ ಡೋನರ್ಸ್ ಬಂದಿದ್ದಾರೆ, ಅವ್ರ ಮುಖಾಂತರವಾಗಿ 6 ವಿಲೇಜ್ಗಳನ್ನ 3 ತಿಂಗಳಲ್ಲಿ ಡೆವಲಪ್ ಮಾಡಿ, ಮತ್ತೆ ಸೆಕೆಂಡ್ ಟಾಸ್ಕಲ್ಲಿ 30 ಪಂಚಾಯತಿಗಳಿಗೆ 30 ವಿಲೇಜ್ಗಳನ್ನ ಆಯ್ಕೆ ಮಾಡ್ಕೊಂಡಿದ್ವಿ. 30 ಪಂಚಾಯತಿಗೆ 30 ವಿಲೇಜ್ನ ಆಯ್ಕೆ ಮಾಡಿದ್ವಿ. ಸದ್ಯಕ್ಕೆ 20ನೇ ತಾರೀಕು ಈ ವಿಲೇಜ್ಗಳನ್ನ ನಾನು ಅನೌನ್ಸ್ ಮಾಡ್ತೀನಿ.
ಇಡೀ ಭಾರತ ದೇಶದಲ್ಲಿ ಯಾರು ಕೂಡ ಒಂದು ಈ ಥರ ಒಂದು ಡ್ರೀಮ್ ಪ್ರಾಜೆಕ್ಟ್ಗೆ ಕೈ ಹಾಕಿಲ್ಲ. ಇದು ನಮ್ಮ ಕನಸು, ಡ್ರೀಮ್ ಪ್ರಾಜೆಕ್ಟ್ನ ಕನಸು. ಇವತ್ತು ಶಾಸಕರಾಗಿ ನಾನು ಶಾಸನ ನಿಧಿಯಲ್ಲಿ ಇವತ್ತು ಪ್ರಜಾಪ್ರಭುತ್ವದಲ್ಲಿ ಆಯ್ಕೆಯಾಗಿದ್ದೀನಿ. ಇದನ್ನ ನಾನು ಒಬ್ಬ ಡ್ಯೂಟಿಯಾಗಿ, ಒಂದು ಬರೀ ಒಂದು ಅಧಿಕಾರ ಅಲ್ಲ, ಒಂದು ಡ್ಯೂಟಿಯಾಗಿ ಪರಿವರ್ತನೆ ಮಾಡ್ಕೊಂಡಿದ್ದೀನಿ. 20ನೇ ತಾರೀಕು ಈ ಪ್ರಾಜೆಕ್ಟ್ನ ಅನೌನ್ಸ್ ಮಾಡ್ತೀನಿ. ಸೊ ನಿಮ್ಮೆಲ್ಲರ ಸಹಕಾರ, ಮಾಧ್ಯಮ ಸಹಕಾರ ಕೂಡ ಬೇಕಾಗುತ್ತೆ ನನಗೆ. ಸೊ ಅದರಿಂದ ಎಲ್ಲ ಅಧಿಕಾರಿಗಳು ತುಂಬ ಖುಷಿಯಿಂದ ಈಗ ಏನೇನು ಕೊಡ್ತೀರಿ ಹೇಳಿ ಅಂದಿದ್ದಕ್ಕೆ ನಾನು ಅದು ಕೊಡ್ತೀನಿ, ಇದು ಕೊಡ್ತೀನಿ, ನನಗೆ ಗೊತ್ತಿಲ್ಲ. ಕೃಷಿ ಇಲಾಖೆಯಿಂದ ಏನೇನು ಬರ್ತದೆ, ಹಾರ್ಟಿಕಲ್ಚರಿಂದ ಏನೇನು ಬರ್ತದೆ, ಇವತ್ತು ಲೈಬ್ರರಿ ಹಿಂಗೆ ಕೊಡೋಕ್ಕಾಗುತ್ತೆ, ನಮ್ಮಲ್ಲಿ ಈ ಸ್ಕೀಮ್ ಇದೆ ಕೊಡ್ತೀವಿ, ಹಸು ಸ್ಕೀಮ್ ಇದೆ ಕೊಡ್ತೀವಿ, ಎಲ್ಲೂ ವಾಲಂಟಿಯರ್ ಖುಷಿ ಪಟ್ಟು ಎಲ್ಲರೂ ಒಪ್ಕೊಂಡಿದ್ದಾರೆ. ಎಲ್ಲ ಡಿಪಾರ್ಟ್ಮೆಂಟು ಸೇರಿ ಇದನ್ನ ಡೆವಲಪ್ ಮಾಡಲಿಕ್ಕೆ ನಾವು ಒಪ್ಕೊಂಡಿದ್ದೀವಿ. ಇದನ್ನ 20ನೇ ತಾರೀಕು ಒಂದು ಮಾಡಲ್ ವಿಲೇಜ್, ಯಾವ ವಿಲೇಜ್ ಅಂತ ನಾನು ನಿಮಗೆ ವಿಡಿಯೋ ಮುಖಾಂತರವಾಗಿ ಒಂದು ಎಲಿವೇಶನ್ ಮಾಡಿ ಇದನ್ನ ನಿಮ್ಮ ರಿಲೀಸ್ ಮಾಡ್ತೀನಿ. ಅವತ್ತಿಂದ ವರ್ಕ್ ಸ್ಟಾರ್ಟ್ ಮಾಡ್ತೀವಿ. 4 ಜನ ಸೂಪರ್ವೈಸರ್ ಅಧಿಕಾರಿಗಳನ್ನ ಹಾಕಿ ಅದು 3 ತಿಂಗಳು ಕಂಪ್ಲೀಟ್ ಮಾಡೋಕ್ಕೆ ನಾವು ಇವತ್ತು ಪಣ ತೊಟ್ಟಿದ್ದೀವಿ. ಹೌದಲ್ವಾ? ಇವತ್ತು KDP ಮೀಟಿಂಗಲ್ಲಿ ಮುಳಬಾಗಲ್ ತಾಲೂಕಲ್ಲಿ ಯಾವ ಯಾವ ಅಧಿಕಾರಿಗಳಿಗೆ ಪೋಸ್ಟ್ ಖಾಲಿ ಇದೆ, ಒಂದು ಎಕ್ಸಾಂಪಲ್ 17 ವಿಲೇಜಸ್ಸಲ್ಲಿ, ಸೊ 17 VAಗಳು ಬ್ಯಾಲೆನ್ಸ್ ಇದೆ ನಮ್ಮ ಹತ್ರ. ಪಾಪ 22 ಜನ VAಗಳು ನಮ್ಮಲ್ಲಿ ಬ್ಯಾಲೆನ್ಸ್ ಇದೆ, 17 ಜನ ಮಾತ್ರ ಕೆಲಸ ಮಾಡ್ತಾವ್ರೆ. ಅಷ್ಟು ವಿಲೇಜಸ್ ಕಂಪ್ಲೀಟ್ ಇದೆ ನಮ್ಮ ಹತ್ರ. ಈ ಸರ್ಕಾರ ಗಮನ ಕೇಳಕ್ಕೆ ಮಾಡ್ತಿದ್ವಿ. 13 ಜನ PDOಗಳಿದ್ದಾವೆ, 30 ಪಂಚಾಯತ್ ಇದ್ದಾವೆ, 17 ಜನ PDO ನಮ್ಗೆ ಬೇಕಾಗುತ್ತೆ. ಸೊ ಅದಕ್ಕೆ ಸರ್ಕಾರ ಮಾಡಿದ ಗಮನ ಸೆಳೆಯೋಕ್ಕೆ ಸೊ ಎಲ್ಲರ ಹತ್ರ ರಿವ್ಯೂಸ್ ತಗೊಂಡು ಒಂದು ಇದು ತಗೊಂಡು ಸುಮಾರು ಜನಕ್ಕೆ ಪಾಪ ಓಡಾಡಲಿಕ್ಕೆ ವೆಹಿಕಲ್ ಇಲ್ಲ. ಫಾರ್ ಎಕ್ಸಾಂಪಲ್ CDP ಡಿಪಾರ್ಟ್ಮೆಂಟ್ಗೆ ಅಂಗನವಾಡಿ ಸುದ್ದಿಗೆ ವೆಹಿಕಲ್ ಇಲ್ಲ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ವೆಹಿಕಲ್ ಇಲ್ಲ, ವಾಟರ್ ಬೋರ್ಡ್ಗೆ ವೆಹಿಕಲ್ ಇಲ್ಲ, ಅವರೆಲ್ಲ ಪ್ರೈವೇಟ್ ಮಾಡ್ಕೊಂಡು ಹೋಗ್ತಾವ್ರೆ. ಅದಕ್ಕೆ ಎಲ್ಲೆಲ್ಲಿ ವೆಹಿಕಲ್ ಇಲ್ಲ ಗಮನ ಸೆಳೆದು ಸರ್ಕಾರಕ್ಕೆ ಇದಕ್ಕೆ ಮನವಿ ಸಲ್ಲಿಸಲಿಕ್ಕೆ ಎಲ್ಲ ಪ್ರಯತ್ನವನ್ನು ನಾನು ಮಾಡೋಕ್ಕೆ ಇವತ್ತಿನ ಮೀಟಿಂಗ್ ಸಕ್ಸಸ್ ಮಾಡಿದ್ದೀನಿ.
ಆಮೇಲೆ ವಿಲೇಜ್ ಅಕೌಂಟೆಂಟ್ಸ್ ಅಂತ ಹೇಳಿದ್ರೆ ಇವಾಗ ಇರೋರೇ ಹೋಗ್ತಾ ಇಲ್ಲ, ಹಳ್ಳಿಗಳಲ್ಲಿ ಇಲ್ಲ, ಎಲ್ಲ ಇಲ್ಲಿ ಮುಳಬಾಗಲಲ್ಲಿ ಮಾಡ್ಕೊಂಡು ರೂಮ್ಗಳು ಇದ್ದಾರೆ.
ಇವತ್ತು ಏನು ಕಟ್ಟುನಿಟ್ಟು ಆರ್ಡರ್ ಆಗಿದೆ.
ಜನ ಅಲ್ಲಿಗೆ ಬರಬೇಕು.
ಇವತ್ತು ಅನುಮೋದನೆ ಮಾಡಿಕೊಟ್ಟಿದ್ವಿ. ಆಲ್ರೆಡಿ ತಹಸೀಲ್ದಾರ್ ಸ್ಪಾಟ್ ಅಲ್ಲಿ ಅನುಮೋದನೆ ಮಾಡಿ ಆರ್ಡರ್ ಕಾಪಿ ಹಾಕಿದ್ದಾರೆ. ಆರ್ಡರ್ ಕಾಪಿ ಇದೆ ನೋಡು, ಆರ್ಡರ್ ಕಾಪಿ ಇದೆ, ಆರ್ಡರ್ ಕಾಪಿ ಅರ್ಧ ಗಂಟೆಲಿ ಆರ್ಡರ್ ಕಾಪಿ ಹಾಕಿದ್ವಿ. ಇವತ್ತಿಂದ ಈ ತಿಂಗಳಿಂದ ಎಲ್ಲ village accountant panchayat head quarter office ಮಾಡ್ಕೊಬೇಕು. ಯಾವುದೇ ಕಾರಣಕ್ಕೂ ವಿಲೇಜ್ ಅಕೌಂಟೆಂಟ್ ಬಂದು ತಾಲೂಕು ಮಟ್ಟದಲ್ಲಿ ಮಾಡ್ಕೊಳ್ಳಂಗಿಲ್ಲ. ಸೊ ಅವರು ಕೂಡ ಒಪ್ಕೊಂಡು ಎಲ್ಲ ಖಾಲಿ ಮಾಡ್ಕೊಂಡು ವಿಲೇಜ್ಗೆ ಹೋಗ್ತೀವಂತ. ಇದು ನನ್ನ ಡ್ರೀಮ್ ಆಗಿತ್ತು. ಅರ್ಥ ಆಯ್ತು ನಿಮಗೆ? ಫಸ್ಟ್ ಕಾನ್ಸೆಪ್ಟು, ಫಸ್ಟ್ ಸಬ್ಜೆಕ್ಟ್ ಅದೇ ತಗೊಂಡಿದ್ದೀವಿ. ಅದಲ್ಲ ಒಂದು. ಎರಡನೇ ವಿಚಾರದಲ್ಲಿ PDO ಅವರಿಗೆ ಒಂದು ಟಾಸ್ಕ್ ಕೊಟ್ಟಿದ್ದೀವಿ. ಇದೇ ತಿಂಗಳಲ್ಲಿ 209 ವಾಟರ್ ಫಿಲ್ಟರ್ನ ರೆಡಿ ಮಾಡಿ ಅದನ್ನ ಲೋಕಾರ್ಪಣೆ ಮಾಡಲಿಕ್ಕೆ ಒಂದು ಟಾಸ್ಕ್ ಕೊಟ್ಟಿದ್ದೀವಿ. ಒಂದು ತಿಂಗಳಲ್ಲಿ ರೆಡಿ ಆಗುತ್ತೆ. ಅದ್ಯಾರೋ ಇರ್ತಕ್ಕಂಥ ಖಾಸಗಿ ವ್ಯಕ್ತಿಗಳು ಯಾರು ಹಾಕೊಂಡಿದ್ದಾರೆ ಅವ್ರನ್ನ ರಿಮೂವ್ ಮಾಡಿ ಸೊ ನೇರವಾಗಿ ವಾಟರ್ ಬೋರ್ಡಿಂದ PDOಗೆ ಕೊಡಲಿಕ್ಕೆ ಒಪ್ಕೊಂಡು ವಾಟರ್ ಬೋರ್ಡ್ಗಿಂದ ನೋಟಿಸ್ ಇವತ್ತು ಇಶ್ಯೂ ಮಾಡಿದ್ದೀವಿ.
ಇನ್ನು ಯಾವುದೇ ಕಾರಣಕ್ಕೂ ಬೇಸಿಕ್ ಏನು ಪ್ರಾಬ್ಲಮ್ ಇದೆ ಮುಳಬಾಗಿಲು ತಾಲೂಕು ಅದಾಗಲಿಕ್ಕೆ ನಾನು ಬಿಡುವುದಿಲ್ಲ.
ಟೌನಲ್ಲಿ ಪೊಲೀಸ್ ವ್ಯವಸ್ಥೆ ಕಂಪ್ಲೀಟು ಇಷ್ಟೇ ಆಗ್ಬಿಟ್ಟಿದೆ. ಯಾಕೆಂದರೆ ಕಳ್ತನಗಳು ಹಗಲಲ್ಲೇ ಆಗ್ತಾಯಿದೆ. ಎಕ್ಸಾಂಪಲ್ ಮೊನ್ನೆ ಕೂಡ ಇದಾಗಿ ಇದೇ ಆಫೀಸಲ್ಲಿ 3 ಅಂಗಡಿಗಳು ಪಕ್ಕದಲ್ಲೆಲ್ಲ ಇದು ಮಾಡಿದ್ದಾರೆ.
ಅದು ಏನಾಗಿದೆ, ಈಗಾಗಲೇ ನಾನು ಮನವಿಯನ್ನು ಕೊಟ್ಟಿದ್ದೇನೆ.
ಅದಕ್ಕೆ ಕೂಡಲೇ
ಈಗಾಗಲೇ ಇರ್ತಕ್ಕಂಥ ಟೌನ್ ಸರ್ಕಲ್ ಇನ್ಸ್ಪೆಕ್ಟ್ರು ಇನ್ನು 2 ತಿಂಗಳಲ್ಲಿ 1 ತಿಂಗಳಲ್ಲಿ ಟ್ರಾನ್ಸ್ಫರ್ ಆಗ್ತಾ ಇದ್ದಾರೆ. ಅಲ್ಲಿಗೆ ಖಡಕ್ ಅಧಿಕಾರಿಗಳು ಒಂದಿಬ್ಬರು ಸಬ್ ಇನ್ಸ್ಪೆಕ್ಟರ್ ಹಾಕ್ಲಿಕ್ಕೆ ಶತಪ್ರಯತ್ನವನ್ನು ಮಾಡಿದ್ದೇನೆ. ಅವ್ರು ಬರ್ತಾರೆ, ಮಾಡ್ಕೊಡ್ತಾರೆ. ಅದು ನಿಲ್ಲಿಸ್ಲಿಕ್ಕೆ ಏನು ಬೇಕೋ ಪ್ರಯತ್ನವನ್ನು ಮಾಡ್ತೀನಿ, ಹೌದಲ್ವಾ? ಸೊ ಅದರಿಂದ ಇವರು ರಿಟೈರ್ಡ್ ಪರ್ಸನ್ ಇರೋದ್ರಿಂದ ಸ್ವಲ್ಪ ನನಗೆ ಕಷ್ಟ ಆಗ್ತಿದೆ. ಅದನ್ನು ಪೊಲೀಸ್ ಇಲಾಖೆ ಆಗಲಿ ಚುಲ್ಕೊಂಡಿದೆ, ಚೆನ್ನಾಗಿ ಮಾಡ್ತಾವ್ರೆ, ಇದನ್ನು ಸರಿಪಡಿಸ್ತೇನೆ.
ಆ KEB circle ಮತ್ತು ಬಸ್ ಸ್ಟ್ಯಾಂಡು ಈ ಕಡೆ ಎಲ್ಲ ಜನಸಂಖ್ಯೆ ಜಾಸ್ತಿ ಇರ್ತಲ್ಲ, ಜನಸಂದಣಿ ಪಿಕ್ ಪಾಕೆಟ್ಸ್ ಜಾಸ್ತಿ ಇದೆ.
38 CC ಕ್ಯಾಮ್ರಾಗಳನ್ನ, ದೊಡ್ಡ ದೊಡ್ಡ ಕ್ಯಾಮ್ರಾಗಳನ್ನ ಸಿಟಿ ಒಳಗಡೆ ಅಳವಡಿಸಲಿಕ್ಕೆ ನನ್ನ ಒಂದು ಫಂಡಿಂದ ಅದು ಕೊಟ್ಟಿದ್ದೀನಿ. ಈಗಾಗಲೇ ಅದು ಪ್ರೋಸೆಸ್ ಅಂತದಿದೆ. ಟೆಂಡರ್ ಆಗಿದ ತಕ್ಷಣ ಇಡೀ ಮುಳಬಾಗಿಲಲ್ಲಿ ಕಣ್ಣುಗಾವಲು CC camera ಹಾಕ್ಲಿಕ್ಕೆ ನಾನು ನನ್ನ ಅಮೌಂಟ್ ಕೊಟ್ಟಿದ್ದೀನಿ. ಅಂದರೆ ನನ್ನ ಅಮೌಂಟ್ ಅಂದರೆ ಶಾಸಕ ನಿಧಿ ಕೊಟ್ಟಿದ್ದೀನಿ.
32 ಕಡೆ ಸರ್.
38 ಕಡೆ.
ಸರ್, ಮುದಿಗೆರೆ ಪಂಚಾಯತಿಯಲ್ಲಿ ಲಾಸ್ಟಲ್ಲಿ ಇಂದಿರಾನಗರ ಅಂತ ಒಂದು ಊರಿದೆ ಸರ್. ಅಲ್ಲಿ ಸುಮಾರು ಒಂದು 4-5 ಕಡೆ ಸಾಹೇಬ್ರಿಗೂ ಹೇಳಿದ್ದೇನೆ. 11 ಮನೆಗಳಿದಾವೆ, 77 ಮನೆಗಳಾಗ್ತವೆ. ಅದರಲ್ಲಿ 11 ಮಾತ್ರ ಉಳ್ಕೊಂಡಿದೆ. ಒಂದು ನೀರಿಲ್ಲ, ರೋಡ್ ಇಲ್ಲ, ಟಾಯ್ಲೆಟ್ಸ್ ಇಲ್ಲ, ಏನಿಲ್ಲ.
ನನಗೆ ನನ್ನ ಗಮನಕ್ಕೆ ಬಂದಿದೆ, ಅದು ವಿಲೇಜ್ ಅಲ್ಲ, ಅದು ತೋಟದ ಮನೆ ಕಟ್ಕೊಂಡಿರ್ತಕ್ಕಂಥ ತೋಟದ ಮನೆಗಳವೆಲ್ಲ, ತೋಟದ ಮನೆ ಇದು.
ಹಾಂ ಸರ್.
ಅಲ್ಲಿ ನಿಮಿಷ ಪೂರ್ತಿ ಕೇಳಿ.
ಇಂದಿರಾನಗರ ಅಂದರೆ 72 ಮನೆಗಳು.
ಈ ಥರದ್ದು ಎರಡಿದೆ, ಕೊರ್ಲಕುಂಟೆ ಒಂದು, ಇಂದ್ರನಗರದ ಒಂದು ಇದೆ. ಅವರ ಹೆಸರು ಇಟ್ಕೊಂಡಿದ್ದಾರೆ, ಅಧಿಕೃತವಾಗಿ ಗೌರ್ಮೆಂಟಿಂದ ವಿಲೇಜ್ ಅಂತ ಕನ್ಸಿಡರ್ ಆಗಿಲ್ಲ. ತಮಗೆ ಗೊತ್ತಿರಲಿ, ಯಾವುದೇ ಕರೆಂಟ್ ಕೊಡಬೇಕಾದ್ರೂ ತೋಟದ ಮನೆ ಕರೆಂಟು 24 ಅವರ್ಸು ಇಲ್ಲ. ಅದರಿಂದ ನನ್ನ ಗಮನಕ್ಕೆ ಬಂದಿದೆ. ಸೊ ಅದನ್ನು ಮುಂದಿನ ದಿವಸಗಳಲ್ಲಿ ವಿಲೇಜ್ ಆಗಿ ಪರಿವರ್ತನೆ ಮಾಡೋಕ್ಕೆ ನಾನು ಶತಪ್ರಯತ್ನವನ್ನು ಮಾಡ್ತೀನಿ. ಎರಡಿದೆ, ಕೊರ್ಲಕುಂಟೆ ಮತ್ತು ಇಂದ್ರನಗರ ಎರಡಿದೆ ಬಾರ್ಡ್ರಲ್ಲಿ. ಅದೇನಾಗುತ್ತೆ, ತೋಟಕ್ಕೆ ಹೋಗಿ ತೋಟ ಮನೆ ಕಟ್ಕೊಂಡು ಅಲ್ಲಿ ಡಿವೈಡ್ ಆಗಿ ಅಲ್ಲೇ ಡಿವೈಡ್ ಆಗಿ 15 15 ಮನೆ ಕಟ್ಕೊಂಡು ಅದಿನ್ನೂ ವಿಲೇಜಾಗಿ ಕನ್ವರ್ಟ್ ಆಗಿಲ್ಲ. ಸೊ ಅದಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೀನಿ.
ಸರ್, ಅಲ್ಲಿ ಹಳೆ ಕೋರ್ಟ್ ಇದೆ ಅಲ್ಲ, ಮೊದಲು ಕೋವಿಡ್ ಟೈಮಲ್ಲಿ ಖಾಲಿ ಆಗಿತ್ತು, ಆವಾಗ ಕೋವಿಡ್ ಇದಕ್ಕೆ ಬಳಸ್ಕೊಂಡ್ರು. ಇವಾಗ ಅಲ್ಲಿ ಕಸ ಕಡ್ಡಿ ಎಲ್ಲ ತುಂಬಿಸ್ಕೊಂಡು ತುಂಬೋಗಿ ವೇಸ್ಟ್ ಆಗಿದೆ.
1 ಕೋಟಿ ರೂಪಾಯಿ ವೆಚ್ಚ ಮಾಡಿ
ಸುಮಾರು ಸುಮಾರು ರೂಮ್ಸ್ ಇದೆ, ಚೆನ್ನಾಗಿದೆ.
ಅಲ್ಲಿ ಜನರೇಟರ್ ಇದೆ, ಆಗ ಗ್ಯಾಸ್ ಪೈಪ್ಸ್ ಎಲ್ಲ ಇದು ಮಾಡಿದ್ದಾರೆ.
ಅದೇನಾಗಿದೆ, ನೋ ನೋ ನೋ, ಅದು ಸರ್ಕಾರಿ ಕಚೇರಿ ಅಲ್ಲ,
ಸರ್ಕಾರಿ ಕಚೇರಿಗಳು ಕೆಲವು ಅಲ್ಲ
ಕೋರ್ಟ್ದು.
ಕೋರ್ಟ್ ಕಚೇರಿ ಅದು.
ಅಲ್ಲ ಸರ್,
ಅಲ್ಲ, ಕೋರ್ಟ್ ಕಚೇರಿ.
ಪಂಚಾಯತಿ ಕಟ್ಟಡ, ಅಲ್ಲ ಕಟ್ಟಡ ಕೋರ್ಟ್ದು, ಜಾಗ ಪಂಚಾಯತಿ.
ಗೌರ್ಮೆಂಟ್ ಆಫೀಸ್ಗಳು
ಇಲ್ಲ ಇಲ್ಲ, ಅದು ಒಂದ್ಸತಿ ಹೋದ್ಮೇಲೆ ಮುಗೀತು.
ಇಲ್ಲ ಇಲ್ಲ ಅಲ್ಲ, ಒಂದ್ಸಲ ಬಿ ಕೋರ್ಟ್ ಕ್ಲಿಯರ್ ಆದ್ರೆ ಅದು ಮುಗೀತದು, ಕೇಳಂಗಿಲ್ಲ.
ಅದು ಲ್ಯಾಂಡ್ ಅವ್ರಿಗೆ ಹೋದ್ಮೇಲೆ ಅವ್ರು ಕಟ್ಟೋದು.
ನಾನು ಕೇಳಿದ್ದೀನಿ, ಆಲ್ರೆಡಿ ಕೇಳಿದ್ದೀನಿ ಅವ್ರಿಗೆ, ಯಾವುದೋ ಒಂದು ಡಿಪಾರ್ಟ್ಮೆಂಟ್ CDP department ಕೇಳಿದ್ದೀನಿ.
ಆ ಕಡೆ ಇದೆ ಸರ್.
ಅವ್ರು ನನಗಿನ್ನೂ
ಮೊದಲು ಪ್ರವಾಸಿ ಮಂದಿರ ಇತ್ತಲ್ಲ,
ಬಾಡಿಗೆ ಕೊಡ್ಬೋದಲ್ಲ ಸರ್, ಕೋರ್ಟ್ಗೆ ಬಾಡಿಗೆ ಕೊಡ್ಬೋದಲ್ಲ.
ಅಲ್ಲ ಮೊದಲು ಪ್ರವಾಸಿ ಮಂದಿರ ಇತ್ತು ಅದು,
ಅದು ಕೇಳಿದ್ದೀನಿ, ಕೊಡ್ತಾರೆ.
ಅದು ಮೊದಲು ಪ್ರವಾಸಿ ಮಂದಿರ ಅದಲ್ಲ ಸರ್, ಅಲ್ಲೇ ಕೋರ್ಟಲ್ಲಿ ರೈಟ್ ಭಾಗದಲ್ಲಿ ಪ್ರವಾಸಿ ಮಂದಿರ ಇತ್ತು ಮೊದಲು,
ಇಲ್ಲಿ ಲಕ್ಷ್ಮಣ್ ತೀರ್ಥ ಹತ್ರ ಅದಿತ್ತಲ್ಲ ಒಂದು.
ಹೆಂಚಿನ ಮನೆ ಎಲ್ಲ ಇದೆ.
ಹೆಂಚಿನ ಮನೆ ಅದು.
ಓಕೆ ಓಕೆ, ನನಗೆ ಅದು ಗಮನಕ್ಕೆ ಬಂದಿಲ್ಲ, ಒಂದ್ಸಲ ಟೂರ್ ಹೋಗಿ ಬರೋಣ, ನಂಗೆ ಗೊತ್ತಿಲ್ಲ ಗಮನಕ್ಕೆ.
ಒಂದು 1 ಕೋಟಿ ರೂಪಾಯಿ ಅದು ಬಿಲ್ಡಿಂಗ್ ಹಾಕಿದ್ದು ಅವಾಗ ಕೋವಿಡ್ ಸಂದರ್ಭದಲ್ಲಿ.
ಹೌದು.
ಕೋವಿಡ್ ಇದೆ.
ಆ ಸ್ಪಾನ್ಸರ್ ಎಲ್ಲ ಇದೆಲ್ಲ ಕೊಟ್ಟರು, CSR ನಿಧಿಯಿಂದ.
ಆ ಬೆಡ್ಗಳು, ಹಾಸಿಗೆಗಳು ಅಲ್ಲಿ ಎಲ್ಲ ಅಂತ ಏನೋ ಗೊತ್ತಿಲ್ಲ.
ಯುನಾನಿ ಹಾಸ್ಪಿಟ್ಲ್ ಅಂತ ಹೊಸ ಹಾಸ್ಪಿಟ್ಲ್ ಕೂಡ ಅನುದಾನವನ್ನು 30 ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ.
ನಮ್ಮ 4 ಕೋಟಿ ರೂಪಾಯಿ ಇದು ಕೊಟ್ಟಿದ್ವಿ. ಅದು ಹೊಸ ಏನು ಸಬ್ ರಿಜಿಸ್ಟರ್ ಆಫೀಸ್ ಕಟ್ಟಲಿಕ್ಕೆ ಕೂಡ ಇವತ್ತು CSR ಇದರಲ್ಲಿ ಸರ್ವೆ ಇದರಲ್ಲಿ ಒಂದು CS site ಕೊಡಲಿಕ್ಕೆ ಇವತ್ತು ಅನುಮೋದನೆ ಮಾಡಿಕೊಟ್ಟಿದ್ದೀವಿ. KGF road ಪೂಜೆ ಮಾಡಲಿಕ್ಕೆ ನಾನು 3ನೇ ತಾರೀಕು ಬರ್ತಾ ಇದ್ದೀನಿ. ಅಪ್ ಟು ಬಾಲಾಜಿ ಭವನಿಂದ KGF ರೋಡಿಂದ ಕೋರ್ಟ್ ತನಕ ಹೊಸ ಲೈಟಿಂಗ್ ಅಳವಡಿಸಿ ಡಬಲ್ ರೋಡ್ ಮಾಡಲಿಕ್ಕೆ ಆಲ್ರೆಡಿ ಟೆಂಡರ್ ಕರೆದು ಒಬ್ಬರು ಕೊಟ್ಟಿದ್ದೀವಿ, ಪೂಜೆ ಮಾಡಲಿಕ್ಕೆ ಬರ್ತಾ ಇದ್ದೀವಿ. ಮಹಾದ್ವಾರ ಅಂತಂದ್ಬಿಟ್ಟು ಆಂಜನೇಯನ ಫೋಟೋ ಮುಖಾಂತರವಾಗಿ ಮಹಾದ್ವಾರ 2 ಕಡೆ ಮಹಾದ್ವಾರ ಮಾಡಲಿಕ್ಕೆ ಪೂಜೆ ಮಾಡಿಕೊಟ್ಟಿದ್ದೀನಿ. ಸೊ ಈಗಾಗಲೇ ನಾವು ಚುರುಕಾಗಿದ್ದೀವಿ, ತಾಲೂಕು ಆಡಳಿತ ಚುರುಕಾಗಿದ್ದೀವಿ, ತುಂಬ ಚೆನ್ನಾಗಿ ಬರ್ತಾ ಇದೆ ಸರ್ ಅಂತ ಚೆನ್ನಾಗಿ ಬರ್ತಾ ಇದೆ.
ಸರ್ಕಲ್ ಆಗಬೇಕು ಸರ್ ಎರಡು.
4-5 ತಿಂಗಳಲ್ಲಿ ಇದನ್ನು ಮಾರ್ಪಾಟಾಗಿ ತೋರಿಸತಕ್ಕಂಥ ಜವಾಬ್ದಾರಿನ ಹೊತ್ಕೊಂತೀನಿ. ಸುಮ್ಮನೆ ಬೂಟಾಟಿಕೆ ಮಾತಲ್ಲಿ ಹೊತ್ಕೊಂಡು ಹೋಗತಕ್ಕಂಥ ಪರಿಸ್ಥಿತಿ ಬೇಡ.
ಅಲ್ಲ ಸರ್, ಸಿಗ್ನಲ್ ಲೈಟ್ಸ್ ಹಾಕ್ತೀರಾ ಅಂದರೆ ಇದು ಹಾಗೆ ಅಲ್ಲ ಪ್ರೋಗ್ರೆಸ್.
ಹಾಕ್ತೀವಿ. ಆ ಅಮೌಂಟ್ ಕೊಟ್ಟಿದ್ದೀನಿ. ಅಮೌಂಟ್ ಮೊನ್ನೆ ನನ್ನ ಅಮೌಂಟಲ್ಲಿ 10 ಲಕ್ಷ ಅಮೌಂಟ್ ಕೊಟ್ಟಿದ್ದೀನಿ, ನಿರ್ಮಿತಿ ಕೇಂದ್ರಕ್ಕೆ ಕೊಟ್ಟಿದ್ದೀನಿ. ಅವ್ರು ಟೆಂಡರ್ ಕರೆದು ಹಾಕಬೇಕು. ಈ ಕೂಡಲೇ ಟೆಂಡರ್ ಪ್ರೊಸೆಸ್ ಮಾಡಲಿಕ್ಕೆ ಇವತ್ತು ಕೂಡ ಮಾತಾಡಿದ್ದೀನಿ.
ಸರ್, ಆಮೇಲೆ ಫ್ಲವರ್ ಸರ್ಕಲಲ್ಲಿ ಈ ಟ್ರಾಫಿಕ್ ಕಂಟ್ರೋಲ್ ಮಾಡೋಕ್ಕೆ ಒನ್ ವೇ ಮಾಡಿದ್ರು, ಏನೋ ಇದು ಹಾಕ್ಬಿಟ್ಟು ಯಾವುದು ಈ ಬ್ಯಾರಿಕೇಡ್ಸ್ ಹಾಕ್ಬಿಟ್ಟು ಅದು ಯಾಕೆ ತೆಗೆದ್ಬಿಟ್ಟು
ಬ್ಯಾರಿಕೇಡ್ ಹಾಕ್ಬಿಟ್ಟು ಅದು ಮೊನ್ನೆ ಉರ್ಸಕ್ಕೆ ತೆಗ್ದಿದ್ದಾರೆ ಎಲ್ಲ, ಉರ್ಸಕ್ಕೆ ಬ್ಯಾರಿಕೇಡ್ ತಗೊಂಡೋಗಿದ್ದಾರೆ.
ಅಲ್ಲ, ಇವಾಗ ಟ್ರಾಫಿಕ್ ಇಲ್ಲ. ಅದು ತೆಗೆದ ಮೇಲೆ ಟ್ರಾಫಿಕ್ ಇಲ್ಲ.
ಹೌದು ಹೌದು,
ಹಾ, ತೆಗೆದ್ಮೇಲೆ ಟ್ರಾಫಿಕ್ ಇಲ್ಲ.
ಒರಿಜಿನಲ್ ಆಗಿ ನೋಡಿ ಎಷ್ಟು ಅವಾಗ ಏನಕ್ಕೆ ಅಂದ್ರೆ ಟ್ರಾಫಿಕ್ ಇಲ್ಲ ಇವಾಗ.
ಟ್ರಾಫಿಕ್ ಇಲ್ಲ, ಕರೆಕ್ಟ್.
ಹೌದು, ಈಗ ಅಲ್ಲಿ
ಅದಾದ್ಮೇಲೆ
ಹಾ,
ಅಲ್ಲಿ ಇಲ್ಲ, ಅಲ್ಲಿ ಇಲ್ಲ, ಎರಡು ಸರ್ಕಲ್ ಇಲ್ಲ.
ದೇವಪುರ ಹತ್ರ.
ಟ್ರಾಫಿಕ್ ಇಲ್ಲ
ಆರಾಮಾಗಿದೆ.
ಓಕೆ ಓಕೆ ಓಕೆ,
ಸರ್.
ಆರಾಮದೆ, ಯಾರು ಹೆಂಗ್ ಬೇಕಾದ್ರೆ ಹೋಗ್ಬೋದು,
ಈಗ
ಇಲ್ಲ, ಹೋಗ್ಬೋದು ಆರಾಮಾಗಿ, ಟ್ರಾಫಿಕ್ ಇಲ್ಲ ಇಲ್ಲ
ಆಕ್ಸಿಡೆಂಟ್ ಇಲ್ಲ ಅದಕ್ಕೆ.
ಎಲ್ಲಿ
ಮುಳಬಾಗಲಲ್ಲಿ ಅನೇಕ ಕಡೆ
ಇಲ್ಲ
ಬೆಂಗಳೂರಲ್ಲಿ ಆಗಲ್ಲ, ಬೆಂಗಳೂರಲ್ಲಿ
ಒಂದು ನಿಮಿಷ ನಿಮಿಷ.
ಮಳೆ ಬಿದ್ದು ನೀರು ಎಲ್ಲ ಔಟ್ ಆಫ್ ಹೋಯ್ತು.
ಇವಾಗ ಕರೆಕ್ಟಾಗಿದೆ,
ಕರೆಕ್ಟ್ ಆಗಿದೆ.
ಅಣೆಕಟ್ಟೆಗಳು ಕಟ್ಟಬೇಕು ಅಂತ ಆಲ್ರೆಡಿ
ಯಾರು ತೊಂದರೆ ಆಗ್ತಾ ಇಲ್ಲ.
ಅವಾಗ ಅಲ್ಲೋಗಿ
ಅವಾಗ ತೊಂದರೆ ಆಗ್ತಾ ಇತ್ತು.
ಕೆಲವು ಅಣೆಕಟ್ಟೆಗಳು ಕಟ್ಟಿ ಆ ನೀರನ್ನ ಮುಳಬಾಗಿಲು ಉಳಿಸ್ಕೋಬೇಕು ಅಂತ
ಅವಾಗ ತೊಂದರೆ.
ಹೌದು, ಇವಾಗ ಏನಿಲ್ಲ, ಜನಕ್ಕೆ ಆರಾಮಾಗಿ ಹೋಗ್ತಾ ಇದ್ದಾರೆ.
ಕುರುಡುಮಲೆ ಅಣೆಕಟ್ಟು ಇರ್ಬೋದು, ಇನ್ನೊಂದು ಅಲ್ಲಿ ಗೂಕುಂಟೆ ಅಣೆಕಟ್ಟು ಇರ್ಬೋದು, ಸಣ್ಣ ಒಂದು ಅಣೆಕಟ್ಟೆಗಳು ಕಟ್ಟಿ
ಅಲ್ಲಿ ಇಲ್ಲ ಟ್ರಾಫಿಕ್, ಇಲ್ಲಿ ಇಲ್ಲ.
ಹೌದು.
ನೀರನ್ನ, ಯಾಕೆಂದ್ರೆ ಬೇರೆ ಊರಿಗೆ, ಬೇರೆ ಹೊರ ರಾಜ್ಯಕ್ಕೆ ಹೋಗುವಂತ ನೀರನ್ನ ಅಂಥದ್ದೇನಾದ್ರೂ ನಿಮ್ಗೆ ಏನಾದ್ರು ಪ್ರಯತ್ನ ಮಾಡ್ತಿದ್ದೀರಾ ಸರ್?
ಈಗಾಗಲೇ ನನ್ನ ಆನೆಕೆರೆ ಏನಿದೆ ನಿಮ್ಮ ನಗರಾಭಿವೃದ್ಧಿ ಮಾಡಲಿಕ್ಕೆ ಪ್ರಪೋಸಲ್ನ ರೆಡಿ ಮಾಡಿ 118 ಕೋಟಿಗೆ, ಸೊ ಅದು 118 ಕೋಟಿ ಜಾಸ್ತಿ ಆಗುತ್ತೆ, ಮೊದಲು 80 ಆಗ್ತಾ ಇತ್ತು. 118 ಕೋಟಿಗೆ ಪ್ರಪೋಸಲ್ನ ನಗರಾಭಿವೃದ್ಧಿ ಕೊಟ್ಟಿದ್ದೀವಿ. ಏನು ನಮ್ಮದು ಆನೆಕೆರೆ ಇದಿದೆಯಲ್ಲ ಕುರುಡುಮಲೆ ಹತ್ರ, ಅದು ಡ್ಯಾಮಾಗಿ ಪರಿವರ್ತನೆ ಮಾಡಿ 4 ಕಡೆ ಡ್ಯಾಮ್ ಮಾಡಿ ಆ ನೀರನ್ನು ನಗರಕ್ಕೆ ಇದು ಮಾಡಲಿಕ್ಕೆ ನಾನು ಆಲ್ರೆಡಿ ರಿಪೋರ್ಟ್ ಮಾಡಿ ನಾನು ಸೆಟ್ ಮಾಡಿದ್ದೀನಿ.
ಕಾಂಗ್ರೆಸ್ ಶಾಸಕರು ಇರೋ ಕಡೆನೇ ಕೊಡ್ತಲ್ಲ ಅನುದಾನ, ನಿಮಗೆ ಕೊಡ್ತಾರ?
ಅದೇ
ಕಾಂಗ್ರೆಸ್ ಶಾಸಕರು ಇರೋ ಕಡೆನೇ ಕೊಡ್ತಲ್ಲ ಸರ್ಕಾರ ಅನುದಾನ.
ಅನುದಾನ ತರೋ ಶಕ್ತಿ ಇದ್ರೆ ಕಾಂಗ್ರೆಸ್, BDF, BJP ಅಂತಲ್ಲ, ಅನುದಾನ ತರೋ ಶಕ್ತಿ ಇರಬೇಕು ಅದಲ್ಲ. ಯಾವ ಶಾಸಕರಿಗೆ ಅನುದಾನ ತರೋ ಶಕ್ತಿ ಇರ್ತದೆ ಅವನು ಮಾಡ್ತಾನೆ.
ರಾಯರೆಡ್ಡಿ ಒಬ್ಬರು ಕೊಟ್ಟಿದ್ದಾರೆ, ಬಸವರಾಜ ರಾಯರೆಡ್ಡಿ ಒಬ್ಬರು ಕೊಟ್ಟಿದ್ದಾರೆ.
ಹಾಂ, ಅವ್ರು ಕಾಂಗ್ರೆಸ್ನವರು,
ಅವ್ರಿಗೆ ಹೆಚ್ಚು ಅನುದಾನ ಕೊಟ್ಟಿರೋದು ಇವಾಗ.
ಓಕೆ. ಇವತ್ತೇನು ನಮ್ಮ ಡಿಪಾರ್ಟ್ಮೆಂಟಿಗೆ ಬರ್ಬೇಕು, ನನಗೆ ಯಾಕೆ 3 ಕೋಟಿ ಕೊಟ್ಟರು ಮೈನಾರಿಟಿ ಅವ್ರು ಹಂಗಾರೆ? ಎಲ್ರಿಗೂ 5 ಕೋಟಿ ಕೊಟ್ಟು 25 ಕೋಟಿ ಎಲ್ರಿಗೂ ಕಾಂಗ್ರೆಸ್ ಕೊಟ್ಟು ನನಗೆ ಯಾಕೆ ಕೊಟ್ಟರು CM ಅವರು 25 ಕೋಟಿ ಹಂಗಾರೆ? ಅವ್ರು ಕೊಟ್ಟು ನನಗೂ ಕೊಟ್ಟರು 25 ಕೋಟಿ, ಹೌದಲ್ಲ?
ಮ್ಯಾಚ್ ಮಾಡಿದ್ದಾರೆ.
ಇಲ್ಲ, ಪ್ರವಾಸೋದ್ಯಮ 6 ಕೋಟಿ ನಂಗೆ ಯಾಕೆ ಕೊಟ್ಟರು?
ನೀವು ಆಲ್ರೆಡಿ ಒಂದ್ಸಲ ಹೇಳಿದ್ರಲ್ಲ ಸರ್.
ಹೌದಲ್ಲ? ಅಮೃತ ಮಹೋತ್ಸವದ 25 ಕೋಟಿ ಪ್ಲಸ್ 10 ಕೋಟಿ 25 ಕೋಟಿ ಲೈಟಿಂಗ್ಸ್ ಎಲ್ಲ ರೆಡಿ ಮಾಡ್ತಿದ್ನಲ್ಲ ನಗರದ್ದು, 2 ಕೆರೆ 3 ಕೆರೆ 8 ಪಾರ್ಕು, ಇದು ನಂಗೆ ಯಾಕೆ ಕೊಟ್ರು ಹಂಗಂದ್ರೆ? ಒಂದು ಮಾತು ಹೇಳ್ತೀನಿ ನೋಡಿ ಸರ್, ಇದು ಏನಾಗುತ್ತೆ ಅಂದರೆ ಇದು ಒಂದು ಭೂತ ಹೆಂಗೆ ಆಗ್ಬಿಟ್ಟಿದೆ ಅಂದರೆ, ನಾನು ಶಾಸಕ, ಸಾಮಾನ್ಯ ವ್ಯಕ್ತಿಯಲ್ಲ, ಸೋತಿರ್ತಕ್ಕಂಥ ವ್ಯಕ್ತಿಯಲ್ಲ, ನಾನೊಬ್ಬ ಶಾಸಕ. ಪ್ರಜಾಪ್ರಭುತ್ವದಲ್ಲಿ ನನ್ನ ಹಕ್ಕನ್ನು ಕೇಳೋ ಹಕ್ಕು ನನಗಿದೆ.
ಸಿ, ಎಲ್ಲ ಡಿಪಾರ್ಟ್ಮೆಂಟ್ ನಂಗೆ ಏನು ಬರ್ಬೇಕು ಅದು ಬರಬೇಕು, ಅದಲ್ವಾ? ಏನು ಸಾಮಾನ್ಯವಾಗಿ ವಿಶೇಷ ಅನುದಾನ ಅಂತ ಪ್ಯಾಕೇಜ್ ಇಲ್ಲ ಅಂತ ನೋಡಿ, ಪ್ಯಾಕೇಜ್ ದೊಡ್ಡ ದೊಡ್ಡ ಪ್ಯಾಕೇಜ್ ಇಲ್ಲ, ಅದು ನಮ್ಗೆ ಕೊಡದೇ ಇರ್ಬೋದು. ಬಟ್ ನನಗೆ ಬರ್ತಕ್ಕಂಥ ಪಾಲು ನಂಗೆ ಬರಲೇಬೇಕಲ್ಲ. ಹೇಗೆ ಮುಳಬಾಗಿಲು ಜನ ಟ್ಯಾಕ್ಸ್ ಕಟ್ಟಲ್ಲ, ಕಟ್ಟಲ್ವಾ? ಮೂಲ ಸೌಕರ್ಯ ಯಾವುದೇ ಸರ್ಕಾರ ಬಂದರೂ ಕೊಡಲೇಬೇಕಲ್ಲ ಸರ್. ಈಗ ಬಜೆಟಲ್ಲಿ ಮಂಡನೆ ಮಾಡಿ ನಮ್ಗೆ ಬರಲೇಬೇಕಲ್ಲ ಪಾಯಿಂಟ್, ಅದು ಬರ್ದಿದ್ರೆ ನಾವೇ ಬಿಡ್ತೀವಿ? ನಾನು ಎಲ್ಲ ಡಿಪಾರ್ಟ್ಮೆಂಟ್ಗೂ ಪ್ರಶ್ನೆ ಹಾಕ್ತೀನಿ, ನಾನು ನನಗೆ ಯಾಕೆ ಕೊಟ್ಟಿಲ್ಲ ಅಂತ. ನಂಗೆ ಕೊಟ್ಟೆ ಕೊಡಬೇಕು, ಇಲ್ಲ ಅಂದ್ರೆ ನಾನು ಅಧಿವೇಶನದಲ್ಲಿ ರೈಸ್ ಮಾಡ್ತೀನಿ ನನ್ನ ಪಾಯಿಂಟ್, ಅರ್ಧಲ್ಲ. ಲಾಸ್ಟ್ ಒಂದು ನನಗೂ ಮತ್ತು ಸಮಾಜ ಕಲ್ಯಾಣ ಇಲಾಖೆಗೂ ದೊಡ್ಡ ಗಲಾಟೆ ನಡೆಯುತ್ತೆ ನನಗೆ, ಅದಲ್ವಾ? ನಮ್ಮಲ್ಲಿ ವಾರ್ಡನಲ್ಲಿ ಇಲ್ಲೇ ಮಾಧ್ಯಮದ ಸಹಾಯ ಮಾಡಿದ್ದು ನನಗೆ. ಎಲ್ಲ ಕುಕ್ಕರ್ಗಳು, ಸಾರಿ ಕುಕ್ಸು ಅಂಡ್ I mean ಯಾರು ಅಡುಗೆ ಮಾಡೋರು ವಾರ್ಡನ್ ಆಗಿದ್ದಾರೆ ಅಂತ. 10 ಕಡೆ ಇಲ್ಲಿಲ್ಲ, 8 ಆಲ್ರೆಡಿ ಫುಲ್ ಆಯಿತು ಹೊಸ ವಾರ್ಡನ್ಸು. ಈಗ ನೋಡಿ, ಈ ಕೆಲವೇ ಕ್ಷಣದಲ್ಲಿ ಕೆಲವೇ ದಿನದಲ್ಲಿ ಎಲ್ಲ VAಗಳು ಫಿಲ್ ಮಾಡ್ತೀವಿ, PDO fill ಮಾಡ್ತೀವಿ. ನಿಮ್ಮ ಕೆಲಸ ಮಾಡ್ತಕ್ಕಂಥ ಶಕ್ತಿ ಅಂತಿದ್ದಾಗ ಸರ್ಕಾರ ಫಂಡ್ ಏನು ಕಾಯಂಗಿಲ್ಲ ನಾವು. ಎಲ್ಲೋ ಸೆಂಟ್ರಲ್ ಬೋರ್ಡ್ದು, ಸೆಂಟ್ರಲ್ ಗೌರ್ಮೆಂಟ್ ಟ್ಯಾಕ್ಸ್ ಕಟ್ಟಲ್ವೇ? ನೀವು ಸರ್ಕಾರದಿಂದ ಬಂದಿದ್ದು ಮಾತ್ರ ಅನುದಾನನ? ಕೇಂದ್ರ ಕರ್ನಾಟಕ ಸರ್ಕಾರದ್ದು ಕೇಂದ್ರ ಬರ್ತಾ ಇಲ್ವಾ? ಎಲ್ಲ ಐತೆ ನರೇಗಾ, ಎಲ್ಲ JJM 230 ಕೋಟಿ ಬಂದಿದೆ ನನಗೆ, 230 ಕ್ರೋರ್ಸ್ ಹೊಸದಾಗಿ ಬಂದಿದೆ, ಅರ್ಥ ಇದೆ. 230 ಕೋಟಿ ಬರೀ 80 ಕೋಟಿ ಇವತ್ತು ಟೆಂಡರ್ಗೆ ಹೋಗಿದ್ವಿ. ಇನ್ನೂ ಎಷ್ಟಿದೆ? 160 ಕ್ರೋರ್ಸ್ ಇದೆ. ಎಷ್ಟು ಡೆವಲಪ್ ಮಾಡ್ಬೋದು ನಾವು? CSR fund ಎಷ್ಟು ಡೆವಲಪ್ ಮಾಡ್ಬೋದು? ಹೇಗೆ ಸೆಂಟ್ರಲ್ ಫಂಡ್ ಅಲ್ವಾ ಹಂಗಾದ್ರೆ? ಇಲ್ಲೇನಾಗಿದೆ, ಸರ್ಕಾರ ಬಂದಿದ ತಕ್ಷಣ ಉದ್ಧಾರ ಆಗ್ಬಿಡ್ತೀವಿ ಅನ್ನೋದು ಸುಮ್ಮನೆ. ಅದೇನಂದರೆ ಅದು ಅವರೊಂದು ಇದಷ್ಟೇ. ಸರ್ಕಾರದಿಂದ ಮೋದಿ ಕೊಡ್ತಕ್ಕಂಥ ಸ್ಕೀಮ್ಸ್ ಎಷ್ಟಿದೆ ನಮ್ಮ ಹತ್ರ, ಅವೆಲ್ಲ ನಾವು ಯಾಕೆ ಇಂಪ್ಲಿಮೆಂಟ್ ಮಾಡ್ಬೋದು? ಅರ್ಥ ಆಯ್ತು ನಿಮಗೆ? ಈ ಕೆರೆಗಳ ಅಭಿವೃದ್ಧಿ, ಸ್ಕೂಲ್ಸ್ ಅಭಿವೃದ್ಧಿ, ಈ CC road ಅಭಿವೃದ್ಧಿ ಎಲ್ಲ ಬಂದು ಮೋದಿ ಇದೆ, ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಇದೆ. ಅದನ್ನ ಪ್ರಪೋಸಲ್ ತಂದು ತರುವಂಥ ಶಕ್ತಿ ನಮಗಿರ್ಬೇಕು. ಈಗ ಅಮೃತ್ ಮಹೋತ್ಸವ 25 ಕೋಟಿ, ಇಡೀ ಮುಳಬಾಗಿಲು ಎಲ್ಲ ಕೆರೆಗಳು ಕಾರಂಜಿ ಮಾಡ್ಬೋದು, ಲೈಟಿಂಗ್ಸ್ ಪರಿವರ್ತನೆ ಮಾಡ್ಬೋದು, ಆರ್ಚ್ ಕಟ್ಬೋದು. ಇದು ಫಂಡ್ ಅಲ್ವಾ? ಇರಲಿ, ಈ ಸದ್ಯಕ್ಕೆ ಮೊನ್ನೆ ಸರ್ಕಾರದಲ್ಲಿ ಏನು ಮಾಡಿದ್ರೆ ಗೊತ್ತಿಲ್ಲ, ಬಟ್ ಈ ಬಜೆಟ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ ಮುಳಬಾಗಿಲು ಏನಾದರೂ ಕೊಡ್ತಾರೆ.
ಸರ್, ಆಮೇಲೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಸುಮಾರು ಸಲ ಹೇಳಿದ್ದೀವಿ ನಾವು, ಸ್ಟೋರಿನೂ ಮಾಡಿದ್ವಿ. ICU ಘಟಕ 1 ವರ್ಷ ಆಯಿತು, ಅದು ಓಪನೇ ಆಗಿಲ್ಲ. ಆಕ್ಸಿಡೆಂಟ್ ಆದರೆ ಕೋಲಾರ್ಗೆ ಹೋಗಬೇಕು, ಇಲ್ಲ ಬೆಂಗಳೂರಿಗೆ ಹೋಗಬೇಕು. ICU ಇದ್ದು ಲಕ್ಷಾಂತರ ಖರ್ಚು ಮಾಡಿದ್ರು ಕೂಡ ಇದುವರೆಗೂ ಓಪನ್ ಆಗಿಲ್ಲ.
ಇಕ್ಕಟ್ಟು ಇವರು ಲೋಕಾಯುಕ್ತ ಬಂದು ಹೈಕೋರ್ಟು ಜಡ್ಜ್ ಬಂದಿದ್ರು.
ಡಾಕ್ಟರ್ಗಳಿಲ್ಲ, ಏನೂ ಮಾಡಿಲ್ಲ. ತುಂಬ ಸಮಸ್ಯೆ ಆಗ್ತಾಯಿದೆ. ಹ್ಞೂ, ವೀರಪ್ಪ ಅವ್ರು ಬಂದು ನೋಡ್ಕೊಂಡು
ಅದು ಮೊನ್ನೆ ವೀರಪ್ಪ ಅವರು
In the history
ಹೋದರು, ಅದು ಆಗಿಲ್ಲ.
ಮುಂದ್ಗಡೆ ತಿಂಗಳು.
Mulbagal ತಾಲೂಕದ history, the first time ಇಷ್ಟು ಬುಕ್ ಕಂಪ್ಲೀಟ್ ಮಾಡಿದ್ದು.
ಹೌದು.
The first time ಇದನ್ನು ತಯಾರು ಮಾಡಲಿಕ್ಕೆ 20 ದಿವಸ ನಾನು ಇಟ್ಕೊಂಡಿದ್ದೀನಿ. ನಾನು ಎಷ್ಟು ಅನುದಾನ ಬಂದಿದೆ, ಎಷ್ಟು ನಿಮ್ಮ ಹತ್ರ ಇದೆ, ಎಷ್ಟು ಬರಬೇಕು. ನಾವೇನೋ ಬರ್ತೀವಿ ಎದ್ದೋಗ್ತೀವಿ ಅಂತಂದ್ರೆ ಈ ಸ್ಥಾನಕ್ಕೆ ಒಂದು ಮರ್ಯಾದೆ ಇರ್ಬೇಕಲ್ಲ ಸರ್. ಸಿ ಈ ಸ್ಟೋರಿ ಏನೇನು ಫಂಡ್ ಬಂದಿದೆ, ಎಲ್ಲೆಲ್ಲಾಗಿದೆ, ಏನೇನಾಗಿದೆ, ಏನು ಸಮಸ್ಯೆ ನಿಮಗಿದೆ, ಸುಮಾರು ಜನ ಪಾಪ ವೆಹಿಕಲ್ ಇಲ್ಲ. ನನ್ನ ಫಂಡಿಂದ, ನನ್ನ ಶಾಸಕ ನಿಧಿ ಫಂಡಿಂದ 4 ವೆಹಿಕಲ್, ಹೊಸ ವೆಹಿಕಲ್ಸ್ ಕೊಟ್ಟಿದ್ದೀನಿ. ಕೆಲಸ ಮಾಡೋರ್ಗೂ ಕರೆಕ್ಟಾಗಿರ್ಬೇಕಲ್ವ? ನನಗೆ ಹೆಂಗೋ ಗೊತ್ತಿಲ್ಲ, ನನ್ನ ತಾಲೂಕು ಅಧಿಕಾರಿಗಳು ತುಂಬ ಅದ್ಭುತ ನನಗೆ ಸ್ಪಂದಿಸ್ತಾ ಇದ್ದಾರೆ, ಕೆಲಸ ಮಾಡ್ತಿದ್ದಾರೆ. ಅಧಿಕಾರಿಗಳ ಜೊತೆ ನಾವು ಪಾಪ ಎಷ್ಟು ಒಡನಾಟಿದ್ದಿರ್ತೀವೋ ಅಷ್ಟು ಚೆನ್ನಾಗಿ ನಾವು ಮಾಡ್ತಿದ್ದಾರೆ. ಅದನ್ನು ಮುಂದೆ ನಾನು ಅದನ್ನು ಮಾಡಿಸಿ ತೋರಿಸ್ತೀನಿ. ಮಾಡಿಸಿ, ನಾನು ಯಾವುದೇ ಪಕ್ಷನಾಗಿರ್ಬೋದು, ನಾನು ಮುಳಬಾಗಿಲು ಶಾಸಕ, ಅದಕ್ಕೇನು ಸ್ಥಾನಮಾನಕ್ಕೆ ನಾನು ಮರ್ಯಾದೆ ಕೊಡಬೇಕು, ಎಲ್ಲ ರೀತಿಯಲ್ಲಿ ಸಿಗ್ತದೆ, ನಾನು ಮಾಡಿ ತೋರಿಸ್ತೀನಿ.
ತಾಲೂಕು ಆಫೀಸ್ಗೆ ಯಾವಾಗ ಹೋಗ್ತೀರಾ ಸರ್? ತಾಲೂಕು ಆಫೀಸ್ಗೆ
ಆಗ 25 ಲಕ್ಷ ಅನುದಾನವನ್ನು ಬಿಡುಗಡೆ ಮಾಡಿಕೊಟ್ಟಿದ್ವಿ. ಸುಣ್ಣ ಬಣ್ಣ ಹೊಡೆಸಿ ನನ್ನ ಚೇಂಬರ್ ರೆಡಿ ಆಗ್ತಾಯಿದೆ. ಈ 8-9 ದಿವಸ ನೀವು ಡೇಟ್ ಫಿಕ್ಸ್ ಮಾಡಿದ್ದೀನಿ. ವಿಶೇಷವಾಗಿ ಏನಂತಂದರೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ, ಹಾಸ್ಪಿಟ್ಲಲ್ಲಿ, અને ತಾಲೂಕು ಆಫೀಸಲ್ಲಿ ಶಾಸಕರ ದೂರು ಪೆಟ್ಟಿಗೆ ಅಂತ ಮಾಡ್ತಿದ್ದೀನಿ. ಶಾಸಕರ ದೂರು ಪೆಟ್ಟಿಗೆ ಸಾರ್ವಜನಿಕರಲ್ಲಿ ಒಂದು ವಿನಂತಿ ಮಾಡಿಕೊಡ್ತೀನಿ, ಅದು ಅನೌನ್ಸ್ ಮಾಡ್ತೀನಿ. ನೀವು ಏನೇ ಯಾವುದೇ ಅಧಿಕಾರಿ ಮೇಲೆ ದೂರ ಹಾಕೋಂಗಿದ್ರು ಕೂಡ ಪೆಟ್ಟಿಗೆಯಲ್ಲಿ ದೂರ ಹಾಕ್ಬೋದು. ನಾನು ವೀಕ್ಲಿ ಒನ್ಸ್ ನೋಡ್ತೀನಿ ಅದನ್ನು. ಅದಲ್ಲ, ಶಾಸಕರ ದೂರು ಪೆಟ್ಟಿಗೆ ಅಂತ ಮಾಡ್ತಿದ್ದೀನಿ. ಅದು ತಾಲೂಕು ಆಫೀಸಲ್ಲಿ, ಸಬ್ ರಿಜಿಸ್ಟರ್ ಆಫೀಸಲ್ಲಿ, ಹಾಸ್ಪಿಟ್ಲಲ್ಲಿ. ನನಗೆ ನೇರ ನಾನೇ ಓದ್ತೀನಿ, ನಾನೇ ಅದನ್ನು ಸ್ಪಂದಿಸ್ತೀನಿ. ಅದು ಯಾರೇ ಆಗಿರ್ಬೋದು ಅದನ್ನು ಮಾಡ್ತಿದ್ದೀನಿ. ಇವತ್ತು ಅನೌನ್ಸ್ ಮಾಡಿದ್ದೀನಿ, ಅದು ರೆಡಿ ಆಗ್ತಾ ಇದೆ.
ಇನ್ನೇನು ಮಾಡಿದ್ದೀರಾ ಸರ್ ವಿಶೇಷ? ಗೊತ್ತು ಸಭೆಯಲ್ಲಿ ಇನ್ನೇನು ವಿಶೇಷ ಇದ್ರೆ ಹೇಳಿ ಸರ್.
ಒಂದು PDOಗಳಿಗೆ ಜಾಗೃತ ಮೂಡಿಸಿದ್ದೀನಿ, VAಗಳಿಗೆ ಆರ್ಡರ್ ಕಾಪಿ ಇಶ್ಯೂ ಮಾಡಿದ್ದೀನಿ, ವಾಪಸ್ ಹೋಗಬೇಕು VAಗಳಿಗೆ ಅಂತ, ಅಲ್ಲಿ ವಾಪಸ್ ಹೋಗಬೇಕು ಅಂತ ಡ್ರೀಮ್ ಪ್ರಾಜೆಕ್ಟ್ ಮಾಡಿದ್ದೀನಿ. 6 ಫಸ್ಟ್ ಇವತ್ತು 30 ಅನ್ಕೊಂಡಿವಿ ರಾತ್ರಿ, ಅಂದರೆ 31 ಬೆಳಗ್ಗೆ ನಾನು ಗ್ಯಾಸ್ ಮಾಡಿ 30 ಟಪ್ ಆಗುತ್ತೆ. ಫಸ್ಟ್ ಇದರಲ್ಲಿ 30 ಫೇಲ್ಯೂರ್ ಆಗ್ಬೋದೇನೋ, 6 ಸಕ್ಸಸ್ ಮಾಡಿ 30ಕ್ಕೆ ಹೋಗ್ತೀನಿ.
ಆರು ವಿಲೇಜಸ್ ಹೆಸರು ಹೇಳಿ.
ನಾನು 20 ರಿವೀಲ್ ಮಾಡ್ತೀನಿ, 20 ರಿವೀಲ್ ಮಾಡ್ತೀನಿ. ನನಗೆ IRS ಬೇಕಲ್ಲ, 20 ತಾರೀಕು ಅನೌನ್ಸ್ ಮಾಡಿ 3 ತಿಂಗಳು ಕಂಪ್ಲೀಟ್ ಮಾಡಿ ಇನ್ನು 30 ಅನೌನ್ಸ್ ಮಾಡ್ತೀನಿ. ಆ 30 ಕಂಪ್ಲೀಟ್ ಮಾಡಿ ಇಂಟು 3 ಮತ್ತು 90ಕ್ಕೆ ಹೋಗ್ತೀನಿ. ಅದಲ್ಲ ಸಕ್ಸಸ್ನ ಒಂದು ಲೆವೆಲ್ ಲೆವೆಲ್ ತಗೊಂಡೋಗಿ ಅದನ್ನು ನಾನು ಮಾಡಲಿಕ್ಕೆ ರೆಡಿ ಇದ್ದೀನಿ ಸರ್. ಮಾಧ್ಯಮ ಸಪೋರ್ಟ್ಸ್ಗೂ ನಂಗೆ ತುಂಬ ಬೇಕಾಗ್ತದೆ, ತುಂಬ ಇರಲಿ ಅದಲ್ವಾ.
ಸರ್. ಆಮೇಲೆ KGF ರೋಡಲ್ಲಿ ಆ ಕೆರೆ ಇದೆ ನೋಡಿ, ಇಂಗ್ಲಿ ಕೆರೆ, ಅದು ತುಂಬ ವರ್ಷ ಆಗ್ಬಿಟ್ಟಿದೆ.
ಈಗ 3ನೇ ತಾರೀಕು ನಿಮ್ಮನ್ನು ಕರೀತಾ ಇದ್ದೀನಿ. ಫಸ್ಟು ಗುದ್ಲಿ ಪೂಜೆಯಲ್ಲಿ KGF ಅಲ್ಲಿ ರೋಡಿಂದ ಅಂಬೇಡ್ಕರ್ ಸ್ಟ್ಯಾಚು ತನಕ, ಅಂಬೇಡ್ಕರ್ ಏನು ಪ್ರತಿಮೆ ಇದೆ ಅಲ್ಲಿ ತನಕ ಡಬಲ್ ರೋಡ್ ಮಾಡ್ತೀವಿ.
ಹಾಂ ಹೌದು, ಆ ಕೆರೆ ಶುದ್ಧೀಕರಣ ಮಾಡ್ಬೇಕು sir.
Okay, double road, hi tech lights, double road, maximum ನಿಮಗೆ ಅವಾಯ್ಡ್ ಆಗುತ್ತೆ.
ಕೆರೆ ಶುದ್ಧೀಕರಣ ಮಾಡಿ ಅದಕ್ಕೆ ಸೈಡಲ್ಲಿ ಒಂದು ರಾಡ್ಸ್ ಹಾಕ್ಬೇಕು, ಏನೋ ಪ್ರೊಟೆಕ್ಷನ್ ಅಕಸ್ಮಾತ್.
ಅಮೃತ ಮಹೋತ್ಸವದಲ್ಲಿ ಒಂದು ಸೋಮೇಶ್ವರನ ಕೆರೆ, ಒಂದು ನೀವು ಹೇಳ್ತಕ್ಕಂಥ ಆ ಕೆರೆ, ಮತ್ತು ಇನ್ನೊಂದು ಮುರುಳಿ ಮಂತ್ರ ಇದೆಯಲ್ಲ ಕೆರೆ, ಅದು
ಹೌದು ಸರ್.
ಇಂಗ್ಲಿಕೆರೆ.
ಆನೆಕೆರೆ ಆನೆ.
ಆನೆಕೆರೆ ಸಮಥಿಂಗ್ ಕೆರೆ, 3 ಕೆರೆಗಳನ್ನು ಕಾರಂಜಿ ಮಾಡಿ ಓಡಾಡಲಿಕ್ಕೆ ಟ್ರ್ಯಾಕ್ ಮಾಡಿ ಅದೆಲ್ಲ ರಾಜಕಾಲುವೆಗಳೆಲ್ಲ ಕ್ಲೀನ್ ಮಾಡಿ, ಸೊ ರಾಜಕಾಲುವೆ ಇದು ಮಾಡಿಕೊಡ್ಲಿಕ್ಕೆ ಅದು ಹೊಸ ಫಂಡ್ ಬಂದಿದೆ. CSR ಸಾರಿ ಬೇರೆ ಒಂದು ಸೆಂಟ್ರಲ್ ಫಂಡಿಂದ ಅದು ಸ್ಯಾಂಕ್ಷನ್ ಆಗಿ ಬಂದಿದೆ, ಮಾಡಿಕೊಡ್ತೀನಿ
ಆಮೇಲೆ ಈ ಟೀಚರ್ಸು ಸ್ಕೂಲ್ಗಳು ಕೆಲವರು ಹೋಗ್ತಾ ಇಲ್ಲ, ಅದಕ್ಕೆ GPS ಅಂತ ಏನೋ ಇದಿದೆ, ಅದು ಏನೇನು ಮಾಡಿದ್ದೀವಿ?
ಅದನ್ನು. ನೋ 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 no, ಇವತ್ತಿಂದ ಹೊಸ ಆರ್ಡರ್ ಪಾಸ್ ಮಾಡಿದ್ವಿ ಟೀಚರ್ಸ್ಗೆ. 11:30ಕ್ಕೆ ಶಾಸಕರಿಗೆ ಮೆಸೇಜ್ ಬರಬೇಕು, ಯಾರು ಯಾವ ಸ್ಕೂಲ್ CL ಹಾಕೋರೆ ಅಂತ.
11:30ಕ್ಕೆ ಒಂದು ಹಾಫ್ ಬಿಡುಗಡೆ ಮಾಡ್ತಾ ಇದ್ದೀನಿ. ಯಾರು BOಗೆ ಆರ್ಡರ್ ಮಾಡಿದ್ದೀನಿ. 11:30ಕ್ಕೆ ಒಂದು ವಾಟ್ಸಪ್ ಗ್ರೂಪ್ ಮಾಡಿ ನನಗೆ ಮೆಸೇಜ್ ಬರಬೇಕು, ಯಾರಾದರೂ ಇವತ್ತು CL ಹಾಕಿದ್ದಾರೆ, ಎಲ್ಲಿ ಹೋಗಿದ್ದಾರೆ ಅನ್ನೋದು. ಅದಲ್ಲ, ಅದು ಆರ್ಡರ್ ಪಾಸ್ ಮಾಡಿದ್ದೀನಿ.
ಸರ್, ಮತ್ತು ನಂಗ್ಲಿಯಲ್ಲಿ ಪೊಲೀಸ್ ಸ್ಟೇಷನ್ ಕ್ವಾರ್ಟರ್ಸು ತಳ್ಳಿಬಿಟ್ಟು ಸುಮಾರು ಹತ್ರ ಹತ್ರ 2 ವರ್ಷ ಆಗೋಯ್ತು ಸರ್. ಈಗ 2 ವರ್ಷ ಆಗಿರೋದ್ರಿಂದಾಗಿ ಸುಮಾರಷ್ಟು ಜನ ಮಾಮೂಲಿ ಡಿಪಾರ್ಟ್ಮೆಂಟ್ ಅವರೆಲ್ಲ ಮುಳಬಾಗಿಲು ಕ್ವಾರ್ಟರ್ಸು ಬೇರೆ ಬಾಡಿಗೆಗಳಿಂದ ಹೋಗ್ತಾ ಇದ್ದಾರೆ. ಅಲ್ಲಿ ಇದುವರೆಗೂ ಆ ಕಾಮಗಾರಿ ಏನಾಗಿದೆ ಗೊತ್ತಿಲ್ಲ, ಪೆಂಡಿಂಗ್ ಆಗಿಬಿಟ್ಟಿದೆ. ಮತ್ತು ರಾತ್ರಿ ಆದರೆ ಸ್ಟಾಫ್ ಅಮ್ಮಮ್ಮ ಅಂದರೆ ಇಬ್ಬರು ಮೂವರು ಮಾತ್ರ ಇರ್ತಾರೆ ಸರ್.
ಈಗಾಗಲೇ ನನಗೆ ಪೊಲೀಸ್ ಕ್ರೈಮ್ ಮೀಟಿಂಗಲ್ಲಿ ನನ್ನ ಗಮನಕ್ಕೆ ಬಂದಿದ್ದಾರೆ. ಸುಮಾರು 13 ಜನ ಸ್ಟಾಫ್ ಇಲ್ಲ ನಂಗ್ಲಿದಲ್ಲಿ. ಈಗಾಗಲೇ ನಾನು SP ಗಮನಕ್ಕೆ ತಂದು ನಾನು ಮೊನ್ನೆ ಪರಮೇಶ್ವರ್ ಸರ್ ಗಮನಕ್ಕೂ ತರ್ತಾ ಇದ್ದೀನಿ. ವಿತಿನ್ 15 ಡೇಸಲ್ಲಿ ನಮಗೆ ವಾಪಸ್ಸು ಯಾರು ಟ್ರಾನ್ಸ್ಫರ್ ಆಗಿದ್ದರೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ವ್ಯವಸ್ಥೆ ಮಾಡಿಕೊಡ್ತೀನಿ. ಕ್ವಾರ್ಟರ್ಸ್ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಯಾಕೆ ಪೊಲೀಸರು ಯಾವ್ದು ನಾನು ಮನವಿ ಕೊಟ್ಟಿಲ್ಲ ನನಗೆ ಕ್ವಾರ್ಟರ್ಸ್ ಇಲ್ಲ ಅಂತ. ಬಹುಶಃ ನಿಮ್ಮ ಗಮನಕ್ಕೆ ಬಂದಿದ್ದು ಗೊತ್ತೇ, ನನ್ನ ಗಮನಕ್ಕೆ ಬಂದಿಲ್ಲ.
ಸರ್, ಆಮೇಲೆ ಅಂಜನಾದ್ರಿ ಬೆಟ್ಟ ಇದೆ ಅಲ್ಲ, ಅಂಜನಾದ್ರಿ ಶ್ರೀನಿವಾಸಪುರ ರೋಡಲ್ಲಿ ಹೋದರೆ ಅಂಜನಾದ್ರಿ ಬೆಟ್ಟ, ಅದು ತುಂಬ ಇತಿಹಾಸ ಇದೆ ಅದಕ್ಕೆ. ಅದೇನಾಗಿದೆ ಅಂದರೆ ಸುತ್ತಲೂ ಒತ್ತುವರಿ ಮಾಡ್ಕೊಂಡ್ಬಿಟ್ಟು ಗಣಿಗಾರಿಕೆ, ಹಿಂದೆ ಬ್ಯಾಕ್ ಸೈಡೆಲ್ಲ ಗಣಿಗಾರಿಕೆ ಇವಾಗಲೂ ನಡೀತಾ ಇದೆ ಸೀಕ್ರೆಟ್ ಆಗಿ, ಸುತ್ತಲೂ ಒತ್ತುವರಿಗಳು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದನ್ನು ಸ್ವಲ್ಪ ಏನಾದ್ರು ತೆರವುಗೊಳಿಸಿ ಅದಕ್ಕೆ ಫೆನ್ಸಿಂಗ್ ಆಗಿಬಿಟ್ಟು ಫಾರೆಸ್ಟ್ ಎಷ್ಟು ಇಂಪ್ರೂವ್ಮೆಂಟ್ ಮಾಡಿ ಆ ಬೆಟ್ಟನ ಆಂಧ್ರದಲ್ಲಿ ಅರ್ಗೊಂಡ ಇದೆ ನೋಡಿ ಆಂಜನೇಯ ಸ್ವಾಮಿ, ಆ ಥರ ಏನಾದರೂ ಇಂಪ್ರೂವ್ಮೆಂಟ್ ಮಾಡಿದ್ರೆ ಒಳ್ಳೆ ಟೂರಿಸಮ್ ಟೌನಲ್ಲಿ ಒಳ್ಳೆ ಟೂರಿಸಮ್ ಪ್ಲೇಸ್ ಆಗುತ್ತೆ.
ಹಾಂ,
ಅದಕ್ಕೆ ತಾವು ಹ್ಞೂ ಸರ್,
ಒಂದ್ಸರಿ ವಿಸಿಟ್ ಹೋಗಿ ಬರೋಣ. ನಾನು ಇದುವರೆಗೂ ನಾನು 6 ವರ್ಷದಿಂದ
ಸರ್, ಅಲ್ಲಿ
ಹತ್ತಿ ಸರ್ ತುಂಬ
ಕೇಳ್ತೀನಿ, ಯಾರು ಕರ್ಕೊಂಡು ಹೋಗ್ತಾ ಇಲ್ಲ.
ಮೇಲೆ ಮೇಲೆ ರಾಮ ಲಕ್ಷ್ಮಣ ತೀರ್ಥ
ಅಲ್ಲಿ ರಾಮತೀರ್ಥ, ಲಕ್ಷ್ಮಣ ತೀರ್ಥ
ಹೋಗ್ಬರೋಣ, ಹೋಗ್ಬರೋಣ
ತುಂಬ ಚೆನ್ನಾಗಿದೆ ನೋಡೋಣ.
ಸರ್, ರಾಮತೀರ್ಥ, ಲಕ್ಷ್ಮಣ ತೀರ್ಥ.
ಒಂದ್ಸರಿ ಟೂರ್ ವಿಸಿಟ್ ಹಾಕೋಣ, ಟೂರ್ ವಿಸಿಟ್ ಹಾಕೋಣ ಒಂದ್ಸರಿ.
ಸೂಪರ್ ಆಗಿದೆ.
ನಾನು ಹೋಗಿಲ್ಲ ಸೀರಿಯಸ್ ತನಕ, ನಾನು ಸುಮಾರು ಸಲ ಹೋಗಿದ್ದು, ನಾನು ಯಾರು ಕರ್ಕೊಂಡು ಹೋಗಿಲ್ಲ ಮೇಲೆ.
ಹ್ಞೂ, ಇಲ್ಲ.
ಬಸ್ ವ್ಯವಸ್ಥೆ ಆಗ್ಬೇಕು ಸರ್, ಅದೊಂದಾಗಬೇಕು.
ರಾಮತೀರ್ಥ, ರಾಮತೀರ್ಥ, ಲಕ್ಷ್ಮಣ ತೀರ್ಥ ಅಂತ
ಗ್ರಾಮಾಂತರಕ್ಕೆ ಬಸ್ ವ್ಯವಸ್ಥೆ ಇಲ್ಲ.
ಅದು ವ್ಯವಸ್ಥೆ ಮಾಡಿದ್ವಿ
ಅಲ್ಲ, ಬಸ್ಸುಗಳೇ ಇಲ್ಲ, ಎಲ್ಲಿ ಬರೋದು ಸರ್ಕಾರ?
ತುಂಬ ಪ್ರಾಬ್ಲಮ್ ಇದೆ.
ಅಲ್ಲ, ಈಗ ಹೊಸ ಸರ್ಕಾರ ಅದನ್ನ ನಾನು ಕೇಳಿದ್ದಾಗ
ಆಮೇಲೆ ಎಂಪ್ಲಾಯ್ಮೆಂಟ್ ಇಲ್ಲ. ನೀವು ಹೇಳಿದ್ರಲ್ಲ ಇದೇ ಟೈಪು ಎಲ್ಲ ರಿಟೈರ್ಡ್ ಆಗ್ತಾ ಇದ್ದಾರೆ ಹೊರತು ಹೊಸ ಎಂಪ್ಲಾಯ್ಮೆಂಟ್ ಇಲ್ಲ.
14,000 ಬಸ್ಸುಗಳನ್ನ ಪರ್ಚೇಸ್ ಮಾಡಿದ್ದಾರೆ. ಅದು ಮೊನ್ನೆ ನಾನು ಸೆಷನ್ ಕೇಳಿದಾಗ ನನಗೆ 3 ತಿಂಗಳು ಟೈಮ್ ಬೇಕು ಅಂತ ಕೇಳಿದ್ದಾರೆ ಯಾರು ರಾಮಲಿಂಗಾರೆಡ್ಡಿ ಅವರು. ಈಗಾಗಲೇ ಟೆಂಡರ್ ಹಾಕಿದ್ವಿ, 14,000 ಟಾಟಾ ಬಸ್ಸುಗಳು ಬರ್ತಾ ಇದ್ದಾವೆ, ಆಗ ನಾನು ಫುಲ್ಫಿಲ್ ಮಾಡ್ಕೊಳ್ತೆ ಅಂತ ಕೇಳಿದ್ದಾರೆ.
ನಮ್ಮ ಇಲ್ಲಿ DC ಒಬ್ಬರಿದ್ರು ವೆಂಕಟರಮಣಪ್ಪ ಅಂತ, ಈ ಕೋಲಾರ KSRTCಗೆ ಅವರು ಒಂದು ಬಸ್ ಹಾಕಿದ್ರು ಕಲಾಸಿಪಾಳ್ಯಕ್ಕೂ ಮತ್ತು ಬೆಂಗಳೂರು ಇಲ್ಲಿಂದ ನೇರ ಬಸ್ಸು, ಕೋಲಾರಕ್ಕೆ ಹೋಗೋಷ್ಟಿಲ್ಲ.
ಹಾಂ,
90 ರೂಪಾಯಿ ಟಿಕೆಟ್, ಅವಾಗ 120 ರೂಪಾಯಿ ಟಿಕೆಟ್ ಇತ್ತು, 90 ರೂಪಾಯಿ ಫುಲ್ಲು ಸಕ್ಸಸ್ ಆಗಿತ್ತು ಅದು.
ಸುಮಾರು ವರ್ಷ
ಓಕೆ.
ಹೊಸಕೆರೆ ಅಂತ.
ಹಾಂ, ಇವತ್ತು ಜನ ಕಾಲೇಜ್ಗೆ ಹೋಗೋರಾಗಲಿ ಇದಾಗಲಿ ಬೆಂಗಳೂರಿಗೆ ಪ್ರಯಾಣ ಮಾಡೋರು ತುಂಬ ಕಷ್ಟ ಅನ್ಭವಿಸ್ತಾರೆ. ಇವಾಗ ನಿಮ್ಮಂಥ ಜನಪ್ರತಿನಿಧಿಗಳನ್ನು ಕಾರ್ಯರ್ತದೆ ಹೋಗ್ತದೆ ಸಾಮಾನ್ಯ ಜನರಿಗೆ.
ಜನರಲ್